ದೋಸೆ ಇದ್ದರೆ ಅದ್ರ ಜೊತೆಗೆ ಕಾಂಬಿನೇಷನ್ ಇರುವಂಥ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಇದ್ರೇ ದೋಸೆ ತಿನ್ನೋ ಮಜಾನೇ ಬೇರೆ ಇರುತ್ತೆ. ಹಾಗಿದ್ದರೆ ವೀಕ್ಷಕರೇ, ಎಲ್ಲರೂ ಕೂಡ ಸ್ವಾಗತ. ಇವತ್ತು ನೋಡಿ ನಾನು ತುಂಬಾ ಸಖತ್ ಟೇಸ್ಟಿಯಾಗಿರುವಂಥ ದೋಸೆ ಜೊತೆ ತಿನ್ನುವಂಥ ಆಲೂಗಡ್ಡೆ ಪಲ್ಯ ಮಾಡಿ ತೋರಿಸ್ತೀನಿ. ನೀವು ಕೂಡ ಈ ಥರ ಮಾಡ್ಕೊಂಡು ತಿಂದು ನೋಡ್ಬೋದು. ಹಾಗಿದ್ದರೆ ಬನ್ನಿ ಮಾಡೋ ವಿಧಾನ ನೋಡೋಣ. ಇಲ್ಲಿ ಫಸ್ಟಿಗೆ ನಾನು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆ ಕಟ್ ಮಾಡಿದ್ದೀನಿ. ಇಷ್ಟು ದಪ್ಪ ದಪ್ಪ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಒಂದು ಕುಕ್ಕರ್ ಜಾರ್ನಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ನೀರು ಹಾಕಿ ಆಲೂಗಡ್ಡೆ ಕುದಿಯೋಕ್ಕೆ ಇಟ್ಕೊಳ್ಳಿ. ಯಾಕಂದರೆ ಫಾಸ್ಟಾಗಿ ಆಲೂಗಡ್ಡೆ ಕುಕ್ಕರ್ನಲ್ಲೇ ಕುದಿಯುತ್ತೆ. ಒಂದಿಲ್ಲದ್ರೆ ಎರಡು ವಿಸಿಲ್ ತೆಗೆದ್ರೆ ಸಾಕು, ಆಲೂಗಡ್ಡೆ ಫುಲ್ ಚೆನ್ನಾಗಿ ಕುದಿ ಬರುತ್ತೆ. ನಾನು ಆಲೂಗಡ್ಡೆ ಕುದಿಸ್ಕೊಂಡು ಆಮೇಲೆ ನೋಡ್ತಾ ಇರ್ಬೋದು, ನಾನು ಸಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡಿ ಇಟ್ಕೊಂಡ್ಬಿಡಿ. ನೀವು ರಾತ್ರಿ ಮಾಡಿ ಇಟ್ಕೊಂಡ್ರು ಕೂಡ ಬೆಳಗ್ಗೆ ಗಡಿಬಿಡಿಯಲ್ಲಿ ಟೈಮ್ ಇಲ್ದಾಗ ಮಾಡ್ಕೋಬೋದು. ಇವಾಗ ಆಲೂಗಡ್ಡೆ ಚೆನ್ನಾಗಿ ತೊಗೊಂಡಿದ್ದೀನಿ, ಸಪ್ಪೆ ಸುಲಿದು ಅದಕ್ಕೆ ಬೇಕಾಗುವಂಥ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇಷ್ಟು ತೊಗೋಬೇಕಾಗತ್ತೆ. ಆಮೇಲೆ ಚೆನ್ನಾಗಿ ನಾವು ಆಲೂಗಡ್ಡೆ ಪಲ್ಯ ಮಾಡ್ತೀವಲ್ಲ, ಆಲೂಗಡ್ಡೆ ಜಾಸ್ತಿ ಮೆತ್ತಗೆ ಕುದಿಸ್ಕೋಬಾರ್ದು, ಅಷ್ಟೇ ಎರಡು ಎರಡು ವಿಸಿಲ್ ತೆಗೆದ್ರೆ ಚೆನ್ನಾಗಿ ಆಲೂಗಡ್ಡೆ ಕುದ್ದು ರೆಡಿಯಾಗಿರುತ್ತೆ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ ನಿಮಗೂ ಕೂಡ. ಈಗ ನಾನು ಅದಕ್ಕೆ ಒಗ್ಗರಣೆಗಾಗಿ ಒಂದು ಕಡಾಯಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಕಡಾಯಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇರೋದು. 2ರಿಂದ 2.5 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಹೊತ್ತು ಬಿಸಿ ಆಗೋದಕ್ಕೆ ಬಿಡಬೇಕಾಗತ್ತೆ. ಎಣ್ಣೆ ಸ್ವಲ್ಪ ತಣ್ಣಗಿರುವಾಗ ನಾವು ಸಾಸಿವೆ ಜೀರಿಗೆ ಹಾಕ್ಕೊಂಡ್ಬಿದ್ರೆ ಅದು ಚಟಪಟ ಅನ್ನೋದಿಲ್ಲ, ಸ್ವಲ್ಪ ಎಣ್ಣೆ ಹೀರ್ಕೊಂಡು ಬಿಡುತ್ತೆ. ಅದಕ್ಕಾಗಿ ಸ್ವಲ್ಪ ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಸಾಸಿವೆ ಜೀರಿಗೆ ಹಾಕ್ಕೋಬೇಕು. ಈಗ ನೋಡಿ ಎಷ್ಟು ಚೆನ್ನಾಗಿ ಚಟಪಟ ಅಂತಲ್ವಾ. ಆಮೇಲೆ ನಾನು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು ಕಟ್ ಮಾಡಿರುವಂಥ ಈರುಳ್ಳಿ ಹಾಕ್ಕೊಳ್ತೀನಿ. ತುಂಬಾ ಸರಳ ಪದ್ಧತಿಯಿಂದ ತೋರಿಸ್ತಾ ಇದ್ದೀನಿ. ಮಾಡುವ ಪದ್ಧತಿ ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಬೇರೆಯೇ ಇರುತ್ತೆ. ನಮ್ಮ ಪದ್ಧತಿಯಲ್ಲಿ ನಾವು ಮಾಡುವಂಥ, ನಮ್ಮ ಕಡೆ ಮಾಡುವಂಥ ಪದ್ಧತಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡ್ಕೊಂಡ್ಬಿಡಿ. ಚಪಾತಿಗಾಯಿತು, ದೋಸೆಗಾಯಿತು, ಎಲ್ಲದಕ್ಕೂ ಕೂಡ ಟೇಸ್ಟ್ ಆಗುತ್ತೆ. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡ್ಬಿಡಿ, ಚೆನ್ನಾಗಿ ಕಲರ್ ಕೂಡ ಬರುತ್ತೆ ಅದಕ್ಕೆ. ಅದ್ರ ಜೊತೆಗೆ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡಿ ಚೆನ್ನಾಗಿ ಕಲಸ್ಕೊಳ್ಳಿ. ಈರುಳ್ಳಿ ಕೂಡ ಕೆಂಪಗಾಗ್ತಾ ಬರುತ್ತೆ, ಹಸಿಮೆಣ್ಸಿನ್ಕಾಯಿ ಕೂಡ ಚೆನ್ನಾಗಿ ಕಲರ್ ಬರುತ್ತೆ. ಆಮೇಲೆ ನಾನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಕಲಸ್ಕೊಂಡಾದ್ಮೇಲೆ ಆಲೂಗಡ್ಡೆ, ನಾನು ಸುಲಿದಿರುವಂಥ ಆಲೂಗಡ್ಡೆ ಕೂಡ ಹಾಗೆ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಕೈಯಿಂದ ಮ್ಯಾಶ್ ಮಾಡಿ ಹಾಕ್ಕೊಂಡ್ವಿ ಅಂದರೆ ಮತ್ತೆ ಕಲಸೋವಾಗ ಪೂರ್ತಿ ಮ್ಯಾಶ್ ಆಗಿಬಿಡುತ್ತೆ. ಹಾಗಾಗಿ ಮಾಡ್ಕೋಬಾರ್ದು, ನಾವು ಸುಲಿದು ಇಟ್ಕೋಬೇಕು. ಆಮೇಲೆ ನಾವು ಕಡೆಯಲ್ಲಿ ಹಾಕ್ಕೊಂಡ್ಮೇಲೆ ಈ ರೀತಿ ಚಮಚದ ಸಹಾಯದಿಂದ ಮ್ಯಾಶ್ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಮ್ಯಾಶ್ ಕೂಡ ಆಗುತ್ತೆ, ಕಲಸೋದಕ್ಕೂ ಕೂಡ ಅದು ಈಸಿ ಆಗುತ್ತೆ. ನಾವು ಆಲ್ರೆಡಿನೇ ಎಲ್ಲ ಮ್ಯಾಶ್ ಮಾಡಿ ಹಾಕ್ಕೊಂಡ್ವಿ ಅಂದರೆ ಅದು ಪೂರ್ತಿ ಕಲಸೋವಾಗ ಅದು ಆಲೂಗಡ್ಡೆ ಪಲ್ಯ ಆಗೋದಿಲ್ಲ, ಪೇಸ್ಟ್ ಥರ ಆಗಿಬಿಡುತ್ತೆ. ಹಾಗಾಗಿ ಆ ರೀತಿ ಮಾಡ್ಕೋಬೇಡಿ. ಈ ಥರ ಕೂಡ ಮಾಡ್ಕೊಂಡು ನೋಡಿ, ಸಖತ್ ಟೇಸ್ಟಿಯಾಗಿರುವಂಥ ನಾನು ಮಾಡಿರುವಂಥ ದೋಸೆ ಚಪಾತಿಗೆ ಕಾಂಬಿನೇಷನ್ ಆಗುವಂಥ ಈ ಆಲೂಗಡ್ಡೆ ಪಲ್ಯ ಟ್ರೈ ಮಾಡಿ. ಇದಕ್ಕೆ ಮಸಾಲೆ ಕೂಡ ಸೇರಿಸಿಲ್ಲ, ಅಷ್ಟು ಸಿಂಪಲ್ಲಾಗಿ ಮಾಡಿದ್ದೀನಿ. ಮತ್ತು ಟೇಸ್ಟ್ ಮಾತ್ರ ಕೇಳಬೇಡಿ, ಅಷ್ಟು ಸಖತ್ತಾಗುತ್ತೆ. ಟ್ರೈ ಮಾಡಿದವರಿಗೆ ಗೊತ್ತಾಗುತ್ತೆ. ನೀವು ಕೂಡ ಮಾಡಿಕೊಂಡು ನಿಮಗೂ ಕೂಡ ಇಷ್ಟ ಆದರೆ ಕಮೆಂಟ್ಸ್ನಲ್ಲಿ ಹೇಳಿ ಇಷ್ಟ ಆಗಿದೆ ಅಲ್ವಾ ಅಂತ. ನೋಡಿ, ಇಷ್ಟು ಸ್ವಲ್ಪ ಹೊತ್ತು ಚೆನ್ನಾಗಿ ಕೈ ಆಡಿಸಿ ಒಂದು 2 ನಿಮಿಷ ಬಿಡಬೇಕಾಗತ್ತೆ.
ಆಮೇಲೆ ಇದಕ್ಕೆ ಒಂದೇ ಒಂದು ಮಸಾಲೆ ಸೇರಿಸ್ಕೋಬೇಕು. ಏನಪ್ಪ ಅಂದರೆ ಧನಿಯಾ ಪೌಡ್ರ್ ಸೇರಿಸ್ಕೋಬೇಕು. ನೀವು ಏನು ಜಾಸ್ತಿ ಗರಂ ಮಸಾಲ ಗಿರಂ ಮಸಾಲೆ ಏನೂ ಆ್ಯಡ್ ಮಾಡಬಾರ್ದು. ಓನ್ಲಿ ಧನಿಯಾ ಪೌಡ್ರ್ ಮಿಕ್ಸ್ ಮಾಡ್ಕೊಂಡ್ರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡಿ ಎಷ್ಟು ಸಖತ್ ರುಚಿ ಬರುತ್ತೆ ಅದಕ್ಕೆ, ಅಂದರೆ ಅಷ್ಟು ಟೇಸ್ಟ್ ಆಗುತ್ತೆ ನೋಡಿ. ಇಷ್ಟು ಮಾಡಿದ್ರೆ ಸೂಪರ್ ಆ್ಯಂಡ್ ಟೇಸ್ಟಿ ಇರುವಂಥ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು ನೋಡಿ. ಮತ್ತು ಟ್ರೈ ಮಾಡಿ, ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಅಂತ ಕೇಳ್ಕೊಂಡು ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Thank you for watching. Bye bye.